ಯಾಕ ದೂರಿದಿ, ಕೊಟ್ಟ ಹೋಗುವಾಗ ಕೆಟ್ಟ ಮಾಡಿದಿ, ಕೈಯಾಂದ ಸಗಿತ ಜಾರಿದಿ, ಮತ್ತೊಬ್ಬಗ ಮನಸ ಮಾರಿದಿ. ಛೇ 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 ಛೇ, ಏನು ಮಾಡಿದ್ರು ಗ್ಯಾಸ್ ರಿಪೇರಿ ಮಾಡಬಾರ್ದು. ಈ ನನ್ನ ತಮ್ಮ ಬಾಂಗ್ಲಾದೇಶದಾಗ ಸಾಲಿ ಕಲಿಯಾಕತ್ತಿದ್ದ. ಏನು ಮಾಡಿ ಮಾಡ್ರಾತ್ಲ ನನ್ನ ಬಂಗಾರಿ. ನಮ್ಮ ಮೋದಿ ಬಿಡ್ತಾರ ಮಾಡ್ರೇನ, ಹೋಗಿ ಆ ದೇಶ ಕ್ಲಾಸ್ ಮಾಡ್ತಾನ. ಛೇ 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 ಛೇ, ಏನು ಯಾವ ಗಿರಿಯಕ್ಕೋಸ್ಕರ ಓಣ್ಯಾಗ ಹಾಸಿ ಹೋದ್ರ ಸಾಕ, ನೆಕ್ಸ್ಟ್ ಫಸ್ಟಕನ ದುಂಡವಾಯ್ತು ಹತ್ತ. ನಾನ್ ರಿಪೇರಿ ಮಾಡ್ಬಾ, ರಿಪೇರಿ ಗ್ಯಾಸ್ ಓಯಪ್ಪ ಗ್ಯಾಸ್.
ಹೆಂಗದಿಪ್ಪ ಭೋಸಳೆ ಮಗನ.
ಹೆಂಗದ ನೋಡಪ್ಪ ಅಡ್ಸಿಗಂಡ.
ಮುಖ ನೋಡು ನಿಂದ ಆಗೈತಿ ಕರಿ.
ಹಾ, ಇದ ಈಗ ಬಣ್ಣ ಬಡ್ಕೊಂಡ ನಮ್ಮ ಮಾಸ್ತರ. ತಮ್ಮ ಮುಂದ್ ಬಾಯಪ್ಪ, ನೀವಟ್ ಉಳಿದು ಬಂದಿ ಆ ದೇಶದಾಗ. ಬಂದಪ್ಪ ಇವ ಹೈಲೈಟ್ ತಲ್ಯಾಕ ಕೂತಿದ್ದಾವ.
ಖಾಲಿ ಕೋಟ್ರಿ ಬಾಟ್ಲಿ ಎಂಗಲ್ ಲೈಫು, ಆಚೆಗಾದವಳೆ ವೈಫು. ಕಣ್ ತುಂಬ ನೀರು, ಬಾಯಿ ತುಂಬ ಬೀರು, ನಿಜವಾಗ್ಲೂ ಗುರುವೇ ನಿಜವಾಗ್ಲೂ ಬಾರು. ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು, ಗಂಡ್ ಮಕ್ಳ ತವರು. ಪಾಕಿಟ್ ಕುಡ್ದವ ಪಾರ್ವತಿ ಮಗ, ಬೀರ್ ಕುಡ್ದವ ಬ್ರಹ್ಮನ ಮಗ, ವಿಸ್ಕಿ ಕುಡ್ದವನ್ ವಿಷ್ಣುನ ಮಗ. ಏನೂ ಕುಡಿಲಾರ್ದ ಕಿಶೆದ ರೊಕ್ಕಿದ್ರು ಮಂದಿ ರೊಕ್ಕಲೇ ಕುಡ್ದು ಕುಡ್ದವ್ರಲ್ಲ ಪಕ್ಕಾ ಲೋಕಲ್ ನನ್ನ ಮಕ್ಕಳ. ಏನ್ ಮಾಡುದ್ರಿ, ಹುಡುಗ್ಯಾರ ಗುಂಗುನ್ಯಾಗ ಸೆರೆ ಕುಡ್ದು ಕುಡ್ದು ಕುಡಿದ್ರು ಲಿವರ್ ಡ್ಯಾಮೇಜ್ ಆಗ್ಯಾವು, ತಲೆ ಮ್ಯಾಗಿನ ತುಪ್ಪಳು ಉದ್ರಿ ಅವು. ಏನ್ ಮಾಡುದ್ರಿ, ನಮ್ಮ ಹಣೆ ಬರಕ್ರಿ. ಏನ್ ಮಾಡಿದ್ರು ಯಾವ ಉದ್ಯೋಗ ಮಾಡಿದ್ರು ದಕ್ ವಾಲ್ತಾಗೈತ್ರಿ. ಆದ್ರೂ ಜನ ಏನಂತಾರ ಗೊತ್ತನ್ರಿ, ಕುಡಕ್ ನನ್ನ ಮಗ, ಹಡಕ್ ನನ್ನ ಮಗ, ಮಳ್ ನನ್ನ ಮಗ ಅಂತಾರ. ನಿಜವಾಗ್ಲೂ ಹೇಳ್ತಾನ, ಜಗತ್ತಿನ್ಯಾಗ ಯಾರ ಕುಡುಕ್ ನನ್ನ ಮಗ, ಮಳ್ಳ ನನ್ನ ಮಗ ಅಂತಾರ ಲಕ್ಕೇಡ್ಬೇಕಾರ ಇಡೀ ಕರ್ನಾಟಕನ ಈ ಬಾಟ್ಲಿ ಮ್ಯಾಗ ನಿಂತೈತಿ. ಹೌದೋ ಇಲ್ಲ? ಮತ್ತ ಈ ಕರ್ನಾಟಕ ಸರ್ಕಾರನ ಬಾಟ್ಲಿ ಮ್ಯಾಗ ನಿಂತೈತಿ. ಹೋಗಿ ಹೋಗಿ ಕುಡುಕ್ ನನ್ನ ಮಕ್ಳತಾರ. ನಮ್ಮ ರೊಕ್ಕ, ನಮ್ಮ ಮಾತ, ನಮ್ಮ ತಗೊಂಡು ನಾವು ಬಾಟ್ಲಿ ತಗೊಂಡ್ ಬೀರ್ ಬಾಟ್ಲಿ ಕುಡ್ಕೊಂಡು ನಾವು ಕೂತಿರ್ತೀವಿ. ಮಣಿ ಮುರುಕ್ ನನ್ನ ಮಗ, ಹಲಕಟ್ ನನ್ನ ಮಗ, ಚೋದ್ ನನ್ನ ಮಗ ಅಂತಾರ್ರಿ ಕುಡುಕ್ರ. ಏನ್ ಮಾಡ್ತೀರಿ? ಇಟ್ಟು ಕುಡಿದ್ರು ಮತ್ತ ನಮ್ಗೆ ಏನ್ ನಿಶೇನ ಏರ್ವಲ್ತ್ ನೋಡ್ರಲ್ಲ. ಇವತ್ ಐದನೇ ಬಾಟ್ಲಿ ಅದು ರೀ, ಈಶೇನ ಏರ್ವಲ್ತ್ರಿ. ಏನ್ ಮಾಡ್ತೀರಿ?
ನೀವು ಕಾಡಿನಲ್ಲಿ ಸೊಪ್ಪು ಸಿಗುತ್ತದೆ, ಹಚ್ಚ.
ಕಾಡಲ್ಲಿ ಸೊಪ್ಪಿದೆಯಾ?
ಹಾ, ಇಲ್ಲ ಉಪ್ಪಿದೆ.
ಹೌದಾ? ನಮ್ಮ ಎಲ್ಲ ಮೈ ತುಂಬ ಆಗಿ ಆದ್ರೂ ತಲೆಯಾಗ ಇಲ್ಲ, ತಲೆಯಾಗ ಬರುವಂತ ಏನಾರ ಈ ಸೊಪ್ಪು ತೆಗ್ದಿರ ನೋಡಿ.
ಅಲ್ಲಿ ಬೆಳಗಾವ್ಕೊಂದು ದವಾಖಾನೆ ಐತೆ.
ಐತ್ಯಾ?
ಹಾ, ಅಲ್ಲಿ ಅಲ್ಲಿ ಹೋದ್ರೆ ಚಲೋ ಆಕತಿ.
ನೋಡು, ಏನು ಬೇಕಾದಿರ್ಲಿ ನಾವು ರೊಕ್ಕ ಕೊಡಕ್ ತಯಾರಿಲ್ಲ. ಒಂದು ಕ್ವಾರ್ಟರ್ ಬಾಟ್ಲಿ ಸರಿಯಾಗಿ ಕೊಟ್ರೆ ಅರ್ಜೆಂಟಾಗಿ ಅರೆ ಅವತ್ತು ಹರ್ಜರಾಗಿರ್ತೀವಿ ನಾವು. ಏನ್ ಸಿಗತ್ ನಡ್ರಿ, ಬೇಕಾರ ಹೋಗೋಣ.
ಒಟ್ಟು ಹೋಗೇ ಬಿಡ್ನತ್ತಾರೆ, ಹೋಗೋಣ್ರಿ.
ಏ ಹೋಗೋಣ ಹೋಗೋಣ ಹೋಗೋಣ್ರಿ.
ಮೊದಲು ಪ್ಲಾನ್ ಮಾಡೋಣ್ರಿ.
ಯಾವುದೋ ಒಂದು ಸ್ಮೆಲ್ ಬಂದಂಗ ಆಗತೈತಿ. ಈ ಕಡೆ ಬರಾಕತೈತಿಯೋ
ಯಾವ್ದು
ಬಿಸಿಕಲ್ಲ ಐತೇನ್ರಿ?
ಏನ್ ಈ ಕಡೆ ಬರಾಕತ್ತೋ ಗೊತ್ತಿಲ್ಲ. ಬರ್ಲಿ ನೋಡೋಣ.
ನಿನ್ನ ಸಾಬೂನು ಸ್ಲೋನಾ?
ಬಂದ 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 ಬಂದ. ಇದು ತಂಡ್ಯಾಗ ಬಿಗು ಆಗೈತಿ ಬಿಡು ಇದ್ರದು. ಹೆಂಗದ್ರಿಪ್ಪ ಅಣ್ಣತಮ್ರು? ಯಾವ ನಾವಲ್ಲೇ ಎಲ್ಲಾ ಸಡ್ಲಾಗ್ಯಾವ ತಂಡ್ಯಾಗ.
ಮಾಮ ಮಾಮ ಅಣ್ಣ ಮಾಮ,
ಅದಿರಿಲ್ಲ ಮಾವುಗಳು.
ನಿನಗ ಅದಕ್ಕ ಗಿಡ್ಡಿ ಅತ್ತಾರ ಅವ್ರ.
ಏಯ್ ಹಣ ಬೇಡ, ಸುಮ್ ಕುಂದ್ರ.
ಏ ಗಿಡ್ಡಿ.
ಐತಪ್ಪ ಒಂದ್ ತಿಂಡಿ.
ತುಗೋಳೆ ತುಗೋಳೆ ನನ್ನೇ ತುಗೋಳೆ,
ಏನು
ನನ್ನ ಬಾಟ್ಲಿ ತೋಳೆ, ಬಾಟ್ಲಿ
ಹೃದಯ ಬೇಕಾ, ಹಾರ್ಟ್
ಒಲ್ಲೆ.
ಬೇಕಾ,
ಬೇಕಾ, ಮೊಳಕಾಲ ಬೇಕಾ, ನೀ ಬೇಕಾ, ಮೂಗು ಬೇಕಾ, ತುಗೋಳೆ ನನ್ನೇ ತುಗೋಳೆ.
ನನ್ ಬಾಟ್ಲಿ ಬೇಕಾ, ನನ್ ತಗೊಳ್ಳಿ ತಗೊಳ್ಳಿ.
ಇನ್ನ ಇನ್ನು ಬಾಳ ಐತಿ ಬಾಳ ಐತಿ ಅಡಪ, ಸಮಾಧಾನ ಇರ. ಈಗ ಏ ಎತ್ತುದು ಬೇಡ, ಎಲ್ಲ ಕಾಣ್ತೈತಿ.
ಇನ್ನೊಂದ್ ಸ್ವಲ್ಪ ಎತ್ತು, ಇನ್ನೊಂದ್ ಸ್ವಲ್ಪ ಎತ್ತು,
ಎತ್ ಬಿಡ,
ಬಗ್ಗೆ ಬುಸಕಿನ ಬೇಡ.
ಎಲ್ಲ ಕಾಣುತ್ತ.
ಏ ನಾ ಹಾಡ್ತೀನಿ ಕೇಳ.
ಬೇಡ ಬೇಡ, ಕೆಳಗಳು ಬೇಡ.
ಕಾಲೆತ್ ನೋಡೋಣ,
ನಾನು ತಳ ಕೂತ್ ನೋಡ್ತೀನಿ ಎತ್ತ.
ಹಾ.
ಒಟ್ಟಿಗೆ ನಾ ಹಾಡ್ಲೆ ನೀನ ಹೊಯ್ಕೋತಿ.
ಕಾಲೆತ್ ನೋಡೋಣ.
ಮತ್ತೆಳಗ್ ಕುಂತ ನೀವ ಮತ್ತ ಕಾಣಿಸೋ ಸಲುವ ಕಾಲೆತ್ತ ನಾವ. ಹಾಕೊಂಡ ಲಂಗಾದವನಿ ಅದು ಹೊಂಟರೆ ನಿಮ್ಮ ಓಣಿಯ ಸಿಟಿ ಹೊಡೆದ ಕರಿಯತ್ತಿಗೆ ಗಿನಿ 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 ಗಿನಿ. ಹಾಕೊಂಡ ಲಂಗಾದವನಿ ಅದು ಹೊಂಟರೆ ನಿಮ್ಮ ಓಣಿಯ ಸಿಟಿ ಹೊಡೆದ ಎತ್ತಿಗೆ ಗಿಣಿ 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 ಗಿಣಿ. ಏ ಹುಡುಗ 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 ನೀ ಅದೇ ಅದೇ ಪುಲ್ಲ ತಿಂಡಿಗಡೆ ತಿಂಡಿಗಡೆ. ಅರೆ ಬಿಟ್ಟಿ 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 ನೀ ಮಸ್ತಾದಾಡಿ ಬರುವಂಗ ನಿನ್ನ ಜೋಡಿ ನಿನ್ನ ಜೋಡಿ. ಸೋ ನೈಸಾಂಗ್ ಕೊಡು ಕಿಸ್ಸಾಂಗ್ ನೀ ಮಾಡ್ಕೋ ಬ್ಯಾಡ ಮಿಸ್ಸಾಂಗ್ ಈ ಪೀಸಾಂಗ್ ನಿಂಗ ಫಿಕ್ಸಾಂಗ್ ಮಾಡಿ ಹೇಳ್ತೇನ ಪ್ರಾಮಿಸಾಂಗ್ ಮಾಮ.
ಅಲ್ಲ, ನಡ್ದಾಗ ಏನ್ ಸ್ಪ್ರಿಂಗ್ ಇಟ್ಟೇನ?
ಎಲ್ಲೆಲ್ಲಿ ಇನ್ನೂ ಹೊಳಸಿಲ್ಲ, ಹೊಳಸಿನ ಆಮೇಲೆ ಆಮೇಲೆ
ಆದ್ರೂ ನಿನ್ ಒಂದ್ ಮಾತು ಆದ್ರೂ ನೀ ಒಂದ್ ಮಾತು ಹೇಳ್ತಾನ, ನಾಳೆ ನಿನ್ ಡೆಲಿವರಿ ಆದಾಗ ಒಟ್ಟ ತ್ರಾಸನೇ ಇಲ್ಲ. ಪೊಳಕ್ ಪೊಳಕ್ ಕೇಸ್ ಕುಲ್ಲ.
ಏ ಏ ಗಿಡ್ಡಿ ಗಿಡಿ ಗಿಡ್ಡಿ ಗಿಲಕ್ಕ ಬಾ ನಮ್ಮ ಹೊಲಕ್ಕ ಸೌತಿಕಾಯಿ ತಿನ್ನಕ್ಕ ಬಣ್ಣಿ ಗಿಡ ಕುಚ್ಚಕ್ಕ ನಾವು ನೀವು ಕೂಡ
ನನಗೆಲ್ಲ ಅಟ್ಟಿಸ್ಕೋತೀನಿ, ಗಿಡ್ಡಿ ಅನ್ಬೇಡ.
ಯಾಕ
ಒಟ್ಟ ಗಿಡ್ಡಿ ಹೊಯ್ಕೋತ ನಾ ಮತ್ ನಾ ನಾ ಹೇಳಕತ್ತಿರೋ ಮತ್ತ ಅನ್ಬೇಡ ನನಗ.
ನೋಡಿಲಿ ನಮ್ಮ ಮರಿಗುದಿ ಹುಡುಗರಿಗೆ ಗಿಡ್ಡಿ ಅಂದ್ರೆ ಅಣ್ಣಕ್ ಹೋಗ್ಬೇಡಣ. ಗಿಡ್ಡ ಹುಡುಗಿಗೆ ಎತ್ತರ ಹುಡುಗರು ಗಂಟು ಬೀಳುವು. ಗಿಡ್ಡಿ ಅನ್ನಕ್ ಹೋಗ್ಬೇಡ, ಅನ್ನಕ್ ಹೋಗ್ಬೇಡ ನೀ ಮತ್ತೀಗ.
ನನಗೆಲ್ಲ ನಡೀತದ ಗಿಡ್ಡಿ ಅನ್ಬೇಡ. ಬರುತ್ತಡಕಿದ ಮೂಡ್ ಅಪ್ಸೆಟ್ ಆಗತ್ತ. ಈಗ ನಾ ಹಾಡ್ತೀನಿ ಕೇಳು.
ಏ ಗಿಡ್ಡಿ, ನಾ ಹಾಡ್ತಾನ ಮೊದಲು ಹಾಡ.
ನಾ ನಂದೈತಿ, ನಂದ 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 ಕೇಳ.
ನಂದು ಹಿಂದಾಡ ಹಾಡ್ತೀನಿ, ಹಾಡ್ರಿ ಹಾಡ.
ಬಿಟ್ಟೈತಿ ಬಾಳ ಕೆಟ್ಟ ತಂದಿ ಹವ, ನನ್ನ ಸಾಕ ಹತ್ತೈತ ಮಾವನ ಜೀವ. ಅಡ್ವಾನ್ಸ ಕೊಟ್ಟಾನು ಮಾಲಕ ಮಾವ, ಬಿಟ್ಟಾರ ತರ್ತಾನು ಕೊಡ್ಲಿಕ್ಕಾವ. ಬಂತ ಟ್ಯಾಕ್ಟರ ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗುಣ ನಡಿ ಬರ ಬರ. ಫೋನ ಹಚ್ಚಿ ಹೇಳ್ಯಾನ ಡ್ರೈವರ, ಹೋಗುಣ ನಡಿ ಬರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಎತ್ತಿದಿ ಟೆನ್ಷನ್ನ. ಹರೇದ ಹುಡುಗರು ಮುದುಕರಿಗೆಲ್ಲ ಹಾಕಿದಿ ಟೆನ್ಷನ್ನ.
ನಿನ್ನ ಮಡಿಚಿ ಮಕ್ಕೊಂಡೈತೇನ?
ಏನ ನಂದ ಎಂತ ಸುತ್ತೂರ್ ಹಳ್ಳಿಗೆ ಮಣಗಿಲ್ಲ ನಂದ, ಮಣಗಿಸಿ ಬಂದು ಐತ್ ನಂದ.
ಹಾ,
ನೀ ನನಗ್ ಮಕ್ಕತೈತಿ ಹೇಳ್ತೇನ?
ಅಬಾ ಹುರುಪ್ ಹುರುಪು ಮರ್ರೆ, ಹುರುಪು ಹುರುಪು.
ಏನ ಹುರುಪ ಎತ್ತಂದ್ರೆ ಇಳಿಯಂಗಿಲ್ಲ ನಂದ.
ಒಂದ್ ಸಲ ಎಬಸ್.
ನೋಡ ಇಡೀ ಹಂಗಾರ ಇಡೀ ಅಣ್ಣ.
ಹ್ಮ್ ಎಬಸ್. ಹಾ
ಹೇಳ್ತೀನಿ ಕೇಳ ಚಿನ್ನ, ತಾಡಿಗಿನ ಸ್ವಲ್ಪ ದಿನ.
ಏನು?
ಹೇಳತಿನ ಕೇಳ ಚಿನ್ನ, ತಾಡಿಗಿನ ಸ್ವಲ್ಪ ದಿನ.
ಇವನು ಬುಲೆಟ್ದಾಗ ಗೋಳನ ಇಲ್ಲ, ಹೊಳ್ಯಾಡ ಹೊಲ್ತ.
ಯಾವ್ದ?
ಏಯ್ ನಾ ನಾ
ನಾನ್ ನಂದು ಸೀದಾ ಹೋಗತ್ತೆ, ಆ ಕಡೆ ಕಡೆ ಹೊಳ್ಯಾನ ಸೀದಾ ಹೋತಂದ್ರ ಪೂರ್ತಿ ನೆಲ ನೋಡೇ ಬರ್ತೈತಿ.
ಏ ಪುಟ್ಟಿ, ಏ ಪುಟ್ಟಿ, ಇಲ್ಲೊಂದು ಮಾತು ಕೇಳು.
ಇನ್ನೊಂದ್ ಸ್ವಲ್ಪ ಎತ್.
ಎತ್ತ ಎಲ್ಲ ಮುಂದೆ ಅದಕ್ಕ ಕೂತೈತಿ ನೋಡಾಕ. ಪುಟ್ಟವ್ವ ನನ್ನ ಬಿಟ್ಟಳು, ನಾಟಕ ಮಾಡು ಹುಡುಗನ, ನಮ್ಮ ಮನೆಗೆ ಬರಲಿಲ್ಲ, ಮನ ಮೆಚ್ಚಿ ನಡೆದಿಲ್ಲ, ನನ್ನ ದನಿ ಕೇಳಿ ಬರತಿದ್ದಳು, ನನ್ನ ಬಿಟ್ಟ ಹೋಗ್ಯಾಳ ಪುಟ್ಟವ್ವ ನನ್ನ ಬಿಟ್ಟಳು, ನಾಟಕ ಮಾಡು ಹುಡುಗನ, ನಮ್ಮ ಮನೆಗೆ ಬರಲಿಲ್ಲ ಬರಲಿಲ್ಲ, ಮನ ಮೆಚ್ಚಿ ನಡೆದಿಲ್ಲ.
ಈಗ ಈಗ ನಂದೈತ್ ಕೇಳು. ಈ ಗುಂಪಿನಾಗ ಯಾರ ನಮ್ಮ ಕಬ್ಬಿನ ಟ್ರ್ಯಾಕ್ಟರ್ ಡ್ರೈವರ್ಗಳು ಇದ್ರೇನ?
ತಿಂಡಿ ಅವ್ರದಾರ ಇಲ್ಲಿ
ಒಟ್ರು ಕಬ್ಬಿನ ಟ್ರ್ಯಾಕ್ಟರ್ ಡ್ರೈವರ್ಗಳು ಅದಾರ, ನಮ್ಮ ಅಂತಂದ್ರ ಅದಾರ ಇಲ್ಲಿ,
ಯಾದಿರಿಲ್ಲ ಉಡಾಳ್ ಡ್ರೈವರ್ಗಳರ.
ನಮ್ ಗಣಾಚಾರ
ನಮ್ಮ ಊರಾಗ ಅವ್ರ ಅದಾರ.
ಏಯ್ ನೀ ಸುಮ್ಮನೆ ನಿಂದು ತಿಂಡೆ ನಿಂದು
ತಿಂಡಿ ಐತಿ ಅಂತ ತಂಡಿ ಐತಿ ಬಿಟ್ಟು ಬಂದನ ಇಲ್ಲಿ.
ಗಪ್ಪ ನಿಂದ್ರ.
ಹೇಳ.
ಯಾದಿರಲ್ಲ ಯಾರ ಡ್ರೈವರ್ಗಳು
ಏ ಗಣಾಚಿ ಮಲ್ಲಯ್ಯ ಮಾವ ಎದ್ದರ ಬಾಯ್ ಬಾಯ್ ಕಡೆ
ಅದ್ರೆ ಅಮ್ಮ ನಮ್ ಡ್ರೈವರ್ ಮಾಮನ ಸಲುವಾಗಿ ಒಂದ್ ಹಾಡು ಹಾಡ್ತೀನಿ ಕೇಳು.
ಹಾಡೇ ಬಿಡ.
ಉಡಾಳ ಡ್ರೈವರ್ ಲವರ್ ನಾನು ಊರಾಗ ಬಾಳ ಫೇಮಸ್, ಬಡತನ ಎತ್ತರ ಬರ್ತೇನ ಮಾಮ ಮಾಡಿ ಹೇಳತೇನ ಪ್ರಾಮಿಸ್, ಮಾಡ್ಕೋ ಬ್ಯಾಡ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರುಡಂತ ಬಿಂದಾಸ, ಉಡಾಳ ಡ್ರೈವರ್ ಲವ್ವರ್ ನಾನ ಊರಾಗ ಬಾಳ ಫೇಮಸ್, ಬಡತನ ಇದ್ದರು ಬರ್ತೇನ ಮಾಮ ಮಾಡಿ ಹೇಳ್ತೇನ ಪ್ರಾಮಿಸ್. ನೀ ರಾತ್ರಿ ಬಾತನ ಕುಣ್ಸಿರು ಬಿಡಪಕ್ಕಿ ಅಲ್ಲ. ಹಾ ಸಾಕನ ಸಾಕ ಬಿಡ.
ನೀ ಎಟ್ಟತಿ ಯಾಕೆ ನಮ್ಮದ ಬ್ಯಾಡ ಅತಿ ಮಂದಿಗೆ ಬೋರ್ ಆಗ್ಬಿಡ.
ಏನ ಹಾಡ್ಲೇನು? ಏಯ್ ನೀ ಸಂಧ್ಯಾಗ ಸಂಧ್ಯಾಗ ಕಳಿಸ್ಬೇಡ್ರಿ ಅವ್ನು ಮತ್ತೆ ಹೇಳಕತ್ತೀನಿ. ಈ ಆಲಗೂರು ಬಸಾಪ್ ಎಲ್ದಾನು?
ಹಾ ಹೇಳ.
ಅಲ್ಲ ನೋಡ ಹಾಟೆ.
ಏ ಎಲ್ಲದೀಪ ನೀನು?
ಏ ಎಲ್ಲಿ ಬೇಕು
ಏ ನನ್ನೊಳೆ ಜೋಡು ಮಾಡಿದ್ಯಪ್ಪ ಇವ್ರ ಜೊತೆ. ನನ್ನ ನಾನು ಒಟ್ಟನ ಇನ್ನೊಮ್ಮೆ ಒಟ್ಟ ಬರಲ್ಲ.
ಈಗ ಇಟ್ಟಕ ಹಂಗಂದ್ರ ಹೆಂಗ? ಇನ್ನ ಬೆಳಕರಿಬೇಕು ಈಗ ವಾಲ್ಯ ಅಂದ್ರೆ ಹೆಂಗಿದೆ?
ಜೋಕುಮಾರ ಊರ್ ಜೋಕುಮಾರ
ಊರು ಹಾಟ್ಯಾಳ ಹಾಟ್ಯ
ಜೋಕುಮಾರ, ನಾನು ಊರಿಗೆ ಜೋಕುಮಾರ ಅದನ್ನ ಬಿಡು,
ಗೊತ್ತಾಕತ್ತಿ ಹೊತ್ತೆ ಹೊಡೆದ ನೀರ್ ಎಟ್ಟೈತೆ ಅನ್ನೋದು.
ನೋಡೇ ಬಿಡು.
ಈಗ ಏ ನಾ ಹಾಡ್ಲ್ಯಾನ ಹಾಡ್ಲ್ಯಾ?
ಹಾಡ.
ನಿನ್ನ ಮಾರಿ ನೋಡುತ್ತ ಹಾಗೆ ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ.
ನೀ ಯಾವ್ರಕ್ಯವ?
ನಾ ಶಿರೋಳ ಊರಕ್ಕೆಪ್ಪ.
ನಿನ್ ಹೆಸರ?
ಹೆಸರ ಕಾಳ.
ನಿನ್ ಹೆಸರ?
ಹೆಸರ ಕಾಳ.
ನಿನ್ ಹೆಸರ?
ತಿಂಡಿ ಎಣ್ಣಿಂದ ಹಗಲ ಮೂಲ ಕೇಳ್ತಿ.
ನಿನ್ ಹೆಸರ? ನಿನ್ ಹೆಸರ?
ಹೆಸರ ಕಾಳ. ನನಗ್ ಯಾವ ಗಿಡ್ಡಿ ಅಂತಿರ್ಲಿ,
ಗೇಟಿ ಗೇಟಿ ಮಾಡಿ.
ನಿನ್ ಹೆಸರ?
ಏ
ನನಗ್ ಯಾರ್ ಗಿಡ್ಡಿ ಅಂತಿರ್ಲಿ?
ನಿಮ್ಮ ಲವರ್ಗಳ ಮೇಲೆ ಆಣೆ ಹಾಕ್ತಾಳ ಜಸ್ಟ್.
ನಿನ್ ಹೆಸರ?
ಅವ್ರ ಸಾಮಾನ್ ಮೇಲೆ ನೀವು
ನಿನ್ ಹೆಸರ?
ಏ ಏ ಏ ಶಿರೋಳಿ ಗಿಡ್ಡಿ ಬಿಡೋಪ, ಎಟ್ ಹೇಳ್ತಿ ಆಕಿಗೆ? ಶಿರೋಳಿ ಗಿಡ್ಡೆ ಹೇಳಿನ ಬಿಡ್ ನಾ ಮತ್ತೆ.
ಏಟ್ ಮಾಡಿ ಪೇಮೆಂಟ್?
ಈಗ ಅದೆಲ್ಲ ಸಸ್ಪೆನ್ಸ್ ಕೇಳಬಾರ್ದಂಗೆ, ಹಂಗೆಲ್ಲ ಕೇಳಬಾರ್ದು.
ಏಟ್ ಮಾಡಿ ಪೇಮೆಂಟ್?
ನಿಂದು ಬಾಳ ಕಾಣಿಸ್ತೈತೆ ಹಂಗಾರ.
ಬಾಳ ಐತಿ ನಂದು, ಬಾಳ ಇದ್ದಲ್ಲಿ ನನ್ನ ಚಾಯ್ಸ್ ಮಾಡಿ ಕಳ್ಸ್ಯಾರ.
ಇನ್ನೊಂದ್ ಸ್ವಲ್ಪ ಚಾಯ್ಸ್ ಮಾಡಿದವ್ ನಾನಾದನ್ನ ಇಲ್ಲಿ.
ಆ ಬೇಡ, ಕಟ್ ಆಗತ್ತ.
ಏಟ್ ಮಾಡಿ ಪೇಮೆಂಟ್?
ಎಂಟು ಸಾವಿರ
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟನ?
ಆ ಎಂಟು ಸಾವಿರ ತಗೋತಾಳು, ಕೊಡ್ಲಿಕ್ಕರ ಹರಗದ ಅಳಾಕತ್ತಾಳು.
ಏನ್ ನಾಚಿಗೇಡ್ಯವ.
ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಬಾಳಿದ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆತಿ? ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆತಿ? ನಿಜ ಹೇಳ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ. ಬಾಳಿದ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆತಿ? ನನ್ನ ಮರೆತು ನೀ ಹೆಂಗ ಇರಲಿ, ಈ ಜೀವನ ಹೆಂಗ ಕಳೆತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೇತಿ. ಎರಡು ದೇಹ ಒಂದೇ ಜೀವ, ಜೀವವಾಗಿ ಬರುತ್ತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳಾತನ ಗೆಳತಿ, ಕಿವಿಕೊಟ್ಟ ಕೇಳ ಗೆಳತಿ, ನನ್ನ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ? ಈ ಜೀವನ ನಿಂದ ಗೆಳತಿ. ಲಾ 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 ಲಾ.